ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ನೋಡಿ, ಜಮಖಂಡಿಗೆ ಆಯ್ಕೆ ಆಗಿರೋಂಥ ಹಸುಗಳು ಯಾವ ರೀತಿ ಇದಾವೆ ಅಂತ ನೋಡಿ. ಒಂದಕ್ಕಿಂತ ಒಂದು ಟಾಪ್ ಹಸು ಇದ್ದಾವೆ, ಎರಡು ಹಸು ಬುಕ್ ಆಗಿದ್ದಾವೆ ಜಮಖಂಡಿಗೆ. ಟಾಪ್ ಟು ಟಾಪ್ ಹಸುಗಳು. ಈ ರೀತಿ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. Nisarga dairy farm ಈ ರೀತಿ ಹಸುಗಳನ್ನು ನಿಮಗೆ ಕೊಡ್ತಾನೆ ಇರುತ್ತೆ. ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡೋದ್ರಿಂದ ನಿಮ್ಮ ನಿಸರ್ಗ ನಿಮ್ಮ ಡೈರಿ ಫಾರ್ಮು ಸಕ್ಸಸ್ ಕಡೆ ನಡೀತಾ ಇರುತ್ತೆ. ಸೊ ಆ ಹಸುಗಳ ಆಯ್ಕೆ ಒಂದು ಕಲೆ ಅಂತೀವಿ. ಸೊ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡಿಕೊಂಡಾಗ ಈ ರೀತಿಯಾಗಿ ನೋಡಿ, ಬಹಳ ಎಚ್ಚರಿಕೆಯಿಂದ ಬಹಳ ಪರಿಶೀಲನೆ ಮಾಡಿ ಹಸುಗಳನ್ನು ಆಯ್ಕೆ ಮಾಡಿರ್ತೀವಿ. ನೋಡಿ, ಒಂದೊಂದು ಹಸು ಯಾವ ರೀತಿ ಇದೆ ಅಂತ ನೋಡಿ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದ. ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ನೋಡಿ, ಜಮಖಂಡಿಗೆ ಆಯ್ಕೆ ಆಗಿರೋಂಥ ಹಸುಗಳು ಯಾವ ರೀತಿ ಇದಾವೆ ಅಂತ ನೋಡಿ. ಒಂದಕ್ಕಿಂತ ಒಂದು ಟಾಪ್ ಹಸು ಇದ್ದಾವೆ, ಎರಡು ಹಸು ಬುಕ್ ಆಗಿದ್ದಾವೆ ಜಮಖಂಡಿಗೆ. ಟಾಪ್ ಟು ಟಾಪ್ ಹಸುಗಳು. ಈ ರೀತಿ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. Nisarga dairy farm ಈ ರೀತಿ ಹಸುಗಳನ್ನು ನಿಮಗೆ ಕೊಡ್ತಾನೆ ಇರುತ್ತೆ. ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡೋದ್ರಿಂದ ನಿಮ್ಮ ನಿಸರ್ಗ ನಿಮ್ಮ ಡೈರಿ ಫಾರ್ಮು ಸಕ್ಸಸ್ ಕಡೆ ನಡೀತಾ ಇರುತ್ತೆ. ಸೊ ಆ ಹಸುಗಳ ಆಯ್ಕೆ ಒಂದು ಕಲೆ ಅಂತೀವಿ. ಸೊ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡಿಕೊಂಡಾಗ ಈ ರೀತಿಯಾಗಿ ನೋಡಿ, ಬಹಳ ಎಚ್ಚರಿಕೆಯಿಂದ ಬಹಳ ಪರಿಶೀಲನೆ ಮಾಡಿ ಹಸುಗಳನ್ನು ಆಯ್ಕೆ ಮಾಡಿರ್ತೀವಿ. ನೋಡಿ, ಒಂದೊಂದು ಹಸು ಯಾವ ರೀತಿ ಇದೆ ಅಂತ ನೋಡಿ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದ.